ಪಕ್ಕ ಇಲ್ಲ.
ಇವಾಗೇನೋ
ಅಷ್ಟೊಂದು ಅಷ್ಟೊಂದು evidence three not two three not ಟೂಗೆ F I ಆರ್ಗೆ ಹೆಸರು ತರಬೇಕಂದ್ರೆ ಸುಮ್ ಸುಮ್ಮನೆ ತರಲ್ಲ, ಇದು ಲೈಫ್ ಅಲ್ವಾ.
ಹ್ಮ್ ಹ್ಮ್ ಹ್ಮ್.
ಸುಮ್ಮನೆ ಒಂದು warning ಮಾಡಿ ಬಿಟ್ಬಿಟ್ಟು ಇದು ಆಗೋಗಿತ್ತು.
ಹೌದಾ, ತ್ರೀ not
ಏನು ಎಷ್ಟು
ಹುಡುಗರು ಮಾಡಿದ್ದಾರೆ ಅಂತಾರೆ, ನಿಜನಾ?
ಯಾರು ಆ ಹುಡುಗರ ಎಲ್ಲರೂ ಸೇರಿ ಹೊಡೆದಿರೋದು, ಬರೆಲ್ಲ ಹಾಕಿ ಯಾರಲ್ಲ, ಕಬ್ಬಣ ಕಾಯಿಸಿ ಬರೆ ಹಾಕಿ ಅದು ಮಾಡಿ ಇದು ಮಾಡಿ ಆ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ.
ಹ್ಮ್ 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 ಬರೆ ಹಾಕಿದ್ದಾರೆ ಮತ್ ಲಾರಿಗ?
ಹಾ, ಅಲ್ಲಿ ಸೀಸಿಂಗ್ ಗಾಡಿಗಳಿರುತ್ತೆ, ಲಾರಿ, ಬಸ್ಗಳು, ಆಟೋಗಳು ಅದೆಲ್ಲ.
ಹಾ.
ಇವ್ ಇವನಿರ ಯೂಸ್ ಬಾಡಿಗೆ ಅವನಿರ ಹುಡುಗ ಚಿಕ್ಕ ಹುಡುಗನ್ಗೆ ಒಳ್ಳೆ ಬ- ಇದು ಒಂದು ಕೋಳಿ ಎತ್ಕೊಂಡು ಎಸಿ ಹಂಗೆ ಎಸಿತಾನೆ ಗೋಡೆಗೆ.
ಹ್ಮ್ ಹ್ಮ್. ಯಾರು?
ದರ್ಶನ್.
ವಿಡಿಯೋ ಇದೆಯಾ?
ಆ, ಎಲ್ಲ ಸಿ ಸಿ ಕ್ಯಾಮ್ರಾ ರೆಕಾರ್ಡಿಂಗ್ ಇದೆ.
ಹೌದಾ? ಅದ ಅದ
ಹಾ, ಎಲ್ಲ ಸಿಕ್ಕಾಪಟ್ಟೆ ಟಾರ್ಚರ್ ಮಾಡಿದಾರೆ ಬಸ್, ರಾಡಲ್ಲಿ ಹೊಡೆದು ಅದು ಹೊಡೆದು. ಏ ಏನ್ ಹಿಂಗ ಆ ಬೌನ್ಸರ್ಗಳು ಹೊಡಿಯಾಟ್ಗಳು ತಡಿಯಕ್ಕಾಗತ್ತಾ? ಆ ಚಿಕ್ಕ ಹುಡುಗ ನೋಡಿ ಎಲ್ಲ ಕುಡಿಬಿಟ್ಟು ಬಂದು ಎಲ್ಲ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹಾ, ಸುಮ್ನೆ ವಾರ್ ಮಾಡ್ಬಿಟ್ಟು ಎಲ್ಲ ಒಂದು ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಆಗೋಗಿತ್ತಪ್ಪ. ಕರೆದು ವಾರ್ ಮಾಡಿ ಅವ್ನು ಆ ಪವಿತ್ರ ಗೌಡಗೆ.
ಒಟ್ಟು ಯಾವ ಹುಡುಗಿಗೆ? ವಿಡಿಯೋದಲ್ಲ?
ಆ, ಹೌದು, ಪವಿತ್ರ ಗೌಡಗೆ ಹೊಡೆದು ಅವಳು ಹೋಗಿ ಅಡ್ಮಿಟ್ ಆಗಿ ಆರ್ ಆರ್ ಹಾಸ್ಪಿಟ್ಲಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ.
ಹೌದಾ?
ಇವರು ನಾಲ್ಕು ಜನ ಕಾನ್ಸ್ಪಿರಸಿ ಬಂದು ನಾವೇ ಮಾಡಿದ್ದು ಅಂತ ಬಂದು ಓವರಾಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಾಳ್ಯಗೆ.
ಹೌದಾ? ಹ್ಮ್ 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 ಹ್ಮ್.
ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಪಕ್ಕ. ಇಲ್ಲ, ಅಷ್ಟೊಂದು ಅಷ್ಟೊಂದು evidence three not two three not ಟೂಗೆ F I ಆರ್ಗೆ ಹೆಸರು ತರಬೇಕಂದ್ರೆ ಸುಮ್ ಸುಮ್ಮನೆ ತರಲ್ಲ, ಇದು ಲೈಫ್ ಅಲ್ವಾ.
ಇವಾಗೇನೋ ಹ್ಮ್ ಹ್ಮ್ ಹ್ಮ್.
ಸುಮ್ಮನೆ ಒಂದು warning ಮಾಡಿ ಬಿಟ್ಬಿಟ್ಟು ಇದು ಆಗೋಗಿತ್ತು.
ಹೌದಾ, ತ್ರೀ not
ಏನು ಎಷ್ಟು
ಹುಡುಗರು ಮಾಡಿದ್ದಾರೆ ಅಂತಾರೆ, ನಿಜನಾ?
ಯಾರು ಆ ಹುಡುಗರ ಎಲ್ಲರೂ ಸೇರಿ ಹೊಡೆದಿರೋದು, ಬರೆಲ್ಲ ಹಾಕಿ ಯಾರಲ್ಲ, ಕಬ್ಬಣ ಕಾಯಿಸಿ ಬರೆ ಹಾಕಿ ಅದು ಮಾಡಿ ಇದು ಮಾಡಿ ಆ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ.
ಹ್ಮ್ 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 ಬರೆ ಹಾಕಿದ್ದಾರೆ ಮತ್ ಲಾರಿಗ?
ಹಾ, ಅಲ್ಲಿ ಸೀಸಿಂಗ್ ಗಾಡಿಗಳಿರುತ್ತೆ, ಲಾರಿ, ಬಸ್ಗಳು, ಆಟೋಗಳು ಅದೆಲ್ಲ.
ಹಾ.
ಇವ್ ಇವನಿರ ಯೂಸ್ ಬಾಡಿಗೆ ಅವನಿರ ಹುಡುಗ ಚಿಕ್ಕ ಹುಡುಗನ್ಗೆ ಒಳ್ಳೆ ಬ- ಇದು ಒಂದು ಕೋಳಿ ಎತ್ಕೊಂಡು ಎಸಿ ಹಂಗೆ ಎಸಿತಾನೆ ಗೋಡೆಗೆ.
ಹ್ಮ್ ಹ್ಮ್. ಯಾರು?
ದರ್ಶನ್.
ವಿಡಿಯೋ ಇದೆಯಾ?
ಆ, ಎಲ್ಲ ಸಿ ಸಿ ಕ್ಯಾಮ್ರಾ ರೆಕಾರ್ಡಿಂಗ್ ಇದೆ.
ಹೌದಾ? ಅದ ಅದ
ಹಾ, ಎಲ್ಲ ಸಿಕ್ಕಾಪಟ್ಟೆ ಟಾರ್ಚರ್ ಮಾಡಿದಾರೆ ಬಸ್, ರಾಡಲ್ಲಿ ಹೊಡೆದು ಅದು ಹೊಡೆದು. ಏ ಏನ್ ಹಿಂಗ ಆ ಬೌನ್ಸರ್ಗಳು ಹೊಡಿಯಾಟ್ಗಳು ತಡಿಯಕ್ಕಾಗತ್ತಾ? ಆ ಚಿಕ್ಕ ಹುಡುಗ ನೋಡಿ ಎಲ್ಲ ಕುಡಿಬಿಟ್ಟು ಬಂದು ಎಲ್ಲ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಹಾ, ಸುಮ್ನೆ ವಾರ್ ಮಾಡ್ಬಿಟ್ಟು ಎಲ್ಲ ಒಂದು ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಆಗೋಗಿತ್ತಪ್ಪ. ಕರೆದು ವಾರ್ ಮಾಡಿ ಅವ್ನು ಆ ಪವಿತ್ರ ಗೌಡಗೆ.
ಒಟ್ಟು ಯಾವ ಹುಡುಗಿಗೆ? ವಿಡಿಯೋದಲ್ಲ?
ಆ, ಹೌದು, ಪವಿತ್ರ ಗೌಡಗೆ ಹೊಡೆದು ಅವಳು ಹೋಗಿ ಅಡ್ಮಿಟ್ ಆಗಿ ಆರ್ ಆರ್ ಹಾಸ್ಪಿಟ್ಲಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ.
ಹೌದಾ?
ಇವರು ನಾಲ್ಕು ಜನ ಕಾನ್ಸ್ಪಿರಸಿ ಬಂದು ನಾವೇ ಮಾಡಿದ್ದು ಅಂತ ಬಂದು ಓವರಾಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಾಳ್ಯಗೆ.
ಹೌದಾ? ಹ್ಮ್ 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 ಹ್ಮ್.
ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು.